ಚಿಕ್ಕಮಗಳೂರಿನಲ್ಲಿ ಮಳೆ ತಗ್ಗಿದ್ರೂ ಕೂಡ ಗಾಳಿ ಮಳೆ ತಗ್ತಾ ಇಲ್ಲ. ಸೊ ಬಿಟ್ಟು ಬಿಡದೆ ಗಾಳಿ ಬೀಸ್ತಾ ಇದೆ. ಇದರಿಂದ ಹಲವಾರು ಅನಾಹುತಗಳು ಸಂಭವಿಸ್ತಾ ಇದೆ. ಭಾರೀ ಗಾಳಿಗೆ ಮುರಿದು ಬಿದ್ದಿದೆ ಬೃಹತ್ ಗಾತ್ರದ ವಿದ್ಯುತ್ ಕಂಬ. ಅರ್ಧಕ್ಕೇನೆ ಮುರಿದು ಕಟ್ಟಾಗಿ ಬಿದ್ದುಬಿಟ್ಟಿದೆ ಅರವತ್ತಾರು ಕೆ ವಿ ವಿದ್ಯುತ್ ಟವರ್. ಕಾಫಿನಾಡಿನ ವಸ್ತಾರೆಯ ಆಮೆಕಟ್ಟೆ ಬಳಿ ನಡೆದಿರೋ ಘಟನೆ ಇದು. ಆಲ್ದೂರು ಹೋಬಳಿಯ ಹತ್ತಾರು ಹಳ್ಳಿಗಳಿಗೆ ವಿದ್ಯುತ್ ಸಂಪರ್ಕ ಈಗ ಸದ್ಯ ಬಂದ್ ಆಗಿದೆ. ಎಲ್ಲರೂ ಕೂಡ ಕತ್ತಲಲ್ಲಿ ಜೀವನ ನಡೆಸುವಂತಹ ಪರಿಸ್ಥಿತಿ ಎದುರಾಗಿದೆ. ಇನ್ನು ಎರಡೂ ದಿನ ಕತ್ತಲಲ್ಲೇನೆ ಈ ಮಲೆನಾಡ ಕುಗ್ರಾಮಗಳು ಜೀವನ ಮಾಡಬೇಕು. ಇನ್ನೆರಡು ದಿನ ಕರೆಂಟ್ ಬರಲ್ಲ, ಬರಬೇಕು, ದುಸ್ಥಿತಿ ಮಾಡಬೇಕು, ಕೆಲ್ ಇದನ್ನು ಸರಿಪಡಿಸುವಂತಹ ಕೆಲಸ ಮಾಡಬೇಕು. ಯಾಕಂದರೆ ಅರವತ್ತಾರು ಕೆ ವಿ ವಿದ್ಯುತ್ ಕಂಬ ಅರ್ಧಕ್ಕೇನೆ ಕಟ್ಟಾಗಿ ಬಿದ್ದಿರೋದ್ರಿಂದ ಇದನ್ನು ಸರಿಪಡಿಸುವಂತಹ ಕೆಲಸ ಕೂಡ ಸಾಕಷ್ಟು ಸಮಯ ಹಿಡಿಯುತ್ತೆ ಅಂತ. ಸೊ ಇನ್ನೆರಡು ದಿನಗಳ ಕಾಲ ಈ ಅನೇಕ ಗ್ರಾಮಗಳೇನಿದೆ ಸೊ ಕತ್ತಲಲ್ಲೇ ಜೀವನ ಕಳಿಬೇಕಾದ ಪರಿಸ್ಥಿತಿ ಎದುರಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.